ಅದನ್ನ ಹೇಳೋದಾದ್ರೆ, ಸರ್ಕಾರಗಳು ದೇವಸ್ಥಾನವನ್ನು ತಗೊಳ್ಳೋದಾದ್ರೂ ಯಾಕೆ? I am sorry to say this, Dharmasthala ನಡೆಸುವಂತ ಕೆಲಸದ 1% ಅನ್ನ ಸರ್ಕಾರ ಎ ಗ್ರೇಡ್ನ ಬೇರೆ ಯಾವುದೇ ದೇವಸ್ಥಾನಗಳ ಮೂಲಕ ನಡೆಸಿದ್ರೆ ಧರ್ಮಸ್ಥಳನೂ ತಗೊಳ್ಳಿ ಅಂತ ಹೇಳ್ತೀನಿ. 1% ಕೆಲಸವನ್ನ ಎಷ್ಟು ಕೆಲಸ ಮಾಡುತ್ತೆ ಗೊತ್ತಾ?
ಏನ್ ಮಾಡ್ತಾರೆ?
ಅಜಿತ್, ಧರ್ಮಸ್ಥಳ ನಾನು ಬ್ರಾಡ್ ಆಗಿ ಹೇಳೋದಾದ್ರೆ ನಾಲ್ಕು ದಾನಗಳವರದ್ದು. ನಂಗೆ ಗೊತ್ತಿಲ್ಲ ಯಾರಾದ್ರೂ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೋ. ಮೊದಲು ಧರ್ಮಸ್ಥಳಕ್ಕೆ ಇರುವಂತ ರೂಲೇ ಅದು. ಮೊದಲು ಅವ್ರು ಅನ್ನದಾನ ಮಾಡಬೇಕು. ವೀರೇಂದ್ರ ಹೆಗ್ಗಡೆ ಅವರು ಬರೋಕ್ಕಿಂತ ಮುಂಚೆ ಕೆಲವು ನೂರು ಜನ ಊಟ ಮಾಡ್ಕೊಂಡು ಹೋಗ್ತಿದ್ರೇನೋ, ಲಕ್ಷಗಳ ಲೆಕ್ಕದಲ್ಲಿ ಮಾಡ್ತಾರೆ ಅಜಿತ್. ಇವತ್ತು ಮಿನಿಮಮ್ 35,000 ಜನ ಪರ್ ಡೇ ಊಟ ಮಾಡ್ತಾರೆ. 1 ಲಕ್ಷಕ್ಕೂ ಹೆಚ್ಚು ದಾಟಿದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ, ಅಷ್ಟು ಜನ ಎವ್ರಿ ಡೇ ಊಟ ಮಾಡ್ತಾರೆ. ಊಟವನ್ನ ಮಾಡಬೇಕಾದಾಗ ಎಲ್ಲೆಲ್ಲಿಂದ ಅಕ್ಕಿ ಬರುತ್ತೆ, ಬೇಳೆ ಬರುತ್ತೆ, ಜನ ತರಕಾರಿ ಕಳಿಸ್ತಾರೆ. ಆದ್ರೆ ಊಟ ಬರೀ ಧರ್ಮಸ್ಥಳಕ್ಕೆ ಮಾತ್ರ ಅಲ್ಲ, ಅಕ್ಕಪಕ್ಕದ ಊರಿನವರು ನಮ್ಮ ಊರಿನಲ್ಲಿ ಜಾತ್ರೆ ಇದೆ, ಒಂದು 5,000 ಜನಕ್ಕೆ ಊಟ ಬೇಕು ಅಂದ್ರೆ 5,000 ಜನಕ್ಕೆ ಊಟ ಹೋಗುತ್ತೆ. ಯಾವ್ದಾದ್ರು ಶಾಲೆನವರು ನಮ್ಮ ಊರಿನಲ್ಲಿ ಕಾರ್ಯಕ್ರಮ ಇದೆ ಶಾಲೆನಲ್ಲಿ ಅಂತಂದ್ರೆ ಶಾಲೆಗೆ ಊಟ ಹೋಗುತ್ತೆ. ಅನ್ನದಾನದ ವ್ಯಾಪ್ತಿ ಇಷ್ಟು ವಿಸ್ತಾರ ಮಾಡಿದ್ದಾರೆ ವೀರೇಂದ್ರ ಹೆಗ್ಗಡೆ ಅವರು. ಎರಡನೇದು ವಿದ್ಯಾದಾನ ಅಂತಿದೆ. ವೀರೇಂದ್ರ ಹೆಗ್ಗಡೆ ಅವರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಒಂದು ಕಾಲೇಜ್ ಅವರ ಅಡಿಯಲ್ಲಿತ್ತು. ಇವತ್ತು ಧರ್ಮಸ್ಥಳದ ಅಡಿಯಲ್ಲಿ, you believe it or not, ನೂರಾರು ಕಾಲೇಜುಗಳಿವೆ. ನೀವು ಉತ್ತರ ಕರ್ನಾಟಕದಿಂದ ಬಂದವರು, ಜನಸೇವಾ ಸಂಸ್ಥೆ, if I'm not wrong, ಅದೊಂದು ಸಂಸ್ಥೆ ಇತ್ತು. ಆ ಸಂಸ್ಥೆ ಹುಕ್ಕೇರಿಕರ್ ಅವರದು. ಆ ಸಂಸ್ಥೆ ಪೂರ್ತಿ ಸತ್ತೋಗುವಂತ ಸ್ಥಿತಿಯಲ್ಲಿದ್ದಾಗ ಆಗ ತಾನೇ ಅಧಿಕಾರಕ್ಕೆ ಬಂದಂತ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಕೇಳ್ಕೊಂಡ್ರು ಅವರು. ವೀರೇಂದ್ರ ಹೆಗ್ಗಡೆ ಅವರು ಆಯ್ತು ಅಂತ ಆ ಇಡೀ ಸಂಸ್ಥೆಯನ್ನ ಪುನರುಜ್ಜೀವನಗೊಳಿಸಿದ್ರು. ಹುಕ್ಕೇರಿಕರ್ ಇನ್ಸ್ಟಿಟ್ಯೂಷನ್ಗಳು ಅಂತಾನೆ ಕರೀತಾರೆ, ಬಟ್ ನೋಡ್ಕೊಳ್ತಾ ಇರೋ ಧರ್ಮಸ್ಥಳ. ಪಾಟೀಲ್ ಪುಟ್ಟಪ್ಪನವ್ರು ಏನ್ ಹೇಳಿದ್ರು ಗೊತ್ತಾ? ಸತ್ತ ಹಾವನ್ನು ಕುತ್ತಿಗೆ ಹಾಕಿದ್ರೆ ಅದಕ್ಕೂ ಜೀವ ತಂದ್ಬಿಟ್ನಲ್ಲ ಈ ಮನುಷ್ಯ ಅಂತ. ಅದು ವೀರೇಂದ್ರ ಹೆಗ್ಗಡೆ ಅವರ ಸಾಹಸ. ಅಲ್ಲಿಗೆ ನಿಲ್ಲಿಲ್ಲ. ಇವತ್ತಿಗೂ ಕೂಡ 70,000 ಜನರಿಗೆ ಪ್ರತಿ ವರ್ಷ, ವರ್ಷ ಅಂದ್ರೆ ತಪ್ಪಾಗುತ್ತೆ, ಪ್ರತಿ ತಿಂಗಳು 70,000 ಜನರಿಗೆ ಸ್ಕಾಲರ್ಶಿಪ್ ಕೊಡ್ತಾರೆ. 50 ಕೋಟಿ ರೂಪಾಯಿ ಬಾಬ್ತು ಅದರದ್ದೇ. ಇವತ್ತಿಗೂ ಕೂಡ ಸರ್ಕಾರ ತಗೊಳುತ್ತೋ ಇಲ್ವೋ ಗೊತ್ತಿಲ್ಲ, ಕಳೆದ ವರ್ಷ 1030 ಜನ ಶಿಕ್ಷಕರನ್ನ ರಿಕ್ರೂಟ್ ಮಾಡ್ಕೊಂಡಿರುವುದು ಧರ್ಮಸ್ಥಳ.